ಜಗತ್ತಿನ ದುಷ್ಟ ಶಕ್ತಿಯ ಸಂಹಾರಕ್ಕೆ, ಸರ್ವಜನರ ಉದ್ಧಾರಕ್ಕೆ ಎಲ್ಲರ ಅಮ್ಮ ಸವದತ್ತಿಯ ಶ್ರೀ ರೇಣುಕಾ ಯಲ್ಲಮ್ಮ ಜನಿಸಿ ಬಂದಳು ಎಂದ ಕುಮಾರದೇವರು ಹಿರೇಮಠ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು ಎತ್ತಿನಹಳ್ಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಪುಟ್ಟರಾಜ ಸೇವಾ ಸಮಿತಿ ಟ್ರಸ್ಟ್ ಎತ್ತಿನಹಳ್ಳಿ ಹಾಗೂ ಸದ್ಭಕ್ತರಿಂದ ಗಾನಯೋಗಿ ಪಂಡಿತ ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳ ಹದಿಮೂರನೇ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ಐದು ದಿನಗಳ ಸವದತ್ತಿಯ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮಹಾತ್ಮೆ ಅಧ್ಯಾತ್ಮ ಪ್ರವಚನ ಹಾಗೂ ವಿವಿಧ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮದ ನೇತೃತ್ವ ಹಾಗೂ ಸಾನ್ನಿಧ್ಯವನ್ನು ವಹಿಸಿದ ಆಶುಕವಿ ಜ್ಞಾನ ಕೃಷಿ ಋಷಿ ಪರಮ ಪೂಜ್ಯ ಶ್ರೀ ಕುಮಾರದೇವರು ಹಿರೇಮಠ ಅವರು ಮೊದಲನೆಯ ದಿನದ ಪ್ರವಚನ ಕಾರ್ಯಕ್ರಮ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಟ್ರಸ್ಟ್ ಕಮಿಟಿ ಸದಸ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು, ಗ್ರಾಮದ ಗುರು ಹಿರಿಯರು, ಮುದು ಮಕ್ಕಳು ಭಾಗಿಯಾಗಿದ್ದರು. Veeresh Gugri, N K S T V four news, Gadag.
ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಗುರುಲಿಂಗ ಜಂಗಮದ.